ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ, ವಿಜಯಪುರ ಜಿಲ್ಲಾ ತಾಲೂಕು ತಾಲೂಕಿನ ಕಲಕೇರಿಯಿಂದ ಬೇಕಿನಾಳ ಹೋಗುವ ರಸ್ತೆ ಸರಿ ಕಾರಣ ಶಾಪುರ್ ಕೆಂಬಾವಿ ಬೇಕಿನಾಳ ಗ್ರಾಮಕ್ಕೆ ಹೋಗುವ ವೇಳೆಯಲ್ಲಿ ಮಧ್ಯಾಹ್ನ ಎರಡು ಗಂಟೆಗೆ ರಸ್ತೆ ಸರಿಯಿಲ್ಲದ ಕಾರಣಕ್ಕೆ ಬಸ್ ಅಪಘಾತದಿಂದ ಉಳಿದಿದೆ. ಹಾಗೂ ಎಲ್ಲಾ ವಿದ್ಯಾರ್ಥಿಗಳು ನಾವು ಎದ್ದಗಳಿಗೆ ಚೆನ್ನಾಗಿದೆ ಸರ್, ನಮಗೆ ಯಾವ ಅಪಘಾತ ಆಗಿಲ್ಲ. ಈಗಲಾದರೂ ಈ ರಸ್ತೆಗೆ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ನಮ್ಮ ಭಾಗದ ಶಾಸಕರು ರಾಜುಗೌಡ ಪಾಟೀಲ್ ಇವರು ಕಲಕೇರಿಯಿಂದ ಬೇಕಿನಾಳ ಗ್ರಾಮದವರೆಗೂ ರಸ್ತೆ ಮಾಡಬೇಕು ಎಂದು ಶಾಲೆಯ ವಿದ್ಯಾರ್ಥಿಗಳು ತಿಳಿಸಿದರು. ಈ ಬಸ್ಸಿನಲ್ಲಿ ನೂರ ನಲವತ್ತು ಮಂದಿ ಪ್ಯಾಸೆಂಜರ್ ಇದ್ದರು. ಆದರೂ ದೇವರು ದೊಡ್ಡವನು, ಯಾರಿಗೆ ಪ್ರಾಣಹಾನಿ ಆಗಿಲ್ಲ ಎಂದು ತಿಳಿಸಿದರು. ಬೇಕಿನಾಳ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ರವೀಂದ್ರ ಸುಧಾಕರ್ ಇವರು ಈಗಾಗಲೇ ಹಲವಾರು ಸಲ ಈ ರಸ್ತೆ ಬಗ್ಗೆ ಮನವಿಯನ್ನ ಕೊಟ್ಟಿದ್ದೇವೆ, ಆದರೂ ಅಧಿಕಾರಿಗಳು ಸ್ಪಂದನೆ ಮಾಡಿಲ್ಲ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ದೇವರ ಹಿಪ್ಪರಗಿ ಮತಕ್ಷೇತ್ರದ ಶಾಸಕರು ಕೂಡಲೇ ಈ ರಸ್ತೆ ಬಗ್ಗೆ ಗಮನ ಹರಿಸಬೇಕು ಎಂದು ತಿಳಿಸಿದರು. ರೈತ ಸಂಘದ ಅಧ್ಯಕ್ಷರಾದ ಶ್ರೀಶೈಲ್ ವಾಲಿಕಾರ್ ಒಂದು ತಿಂಗಳಲ್ಲಿ ಈ ರಸ್ತೆ ದುರಸ್ತಿ ಮಾಡಲ ಮಾಡಲಿಲ್ಲ ಅಂದ್ರೆ ಉಪವಾಸ ಸತ್ಯಾಗ್ರಹ ಮಾಡುತ್ತೇವೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು. ಬೇಕಿನಾಳ ಗ್ರಾಮದ ಗ್ರಾಮಸ್ಥರು ಶಾಪುರ್ ಕೆಂಬಾವಿ ಬಸ್ಸನ್ನ ಹೋಗುವ ವೇಳೆಯಲ್ಲಿ ರೋಡಿನಿಂದ ತಳಗೆ ಇಳಿದ ಘಟನೆ ನಡೆದಿದೆ. ಬೇಕಿನಾಳ ಗ್ರಾಮಸ್ಥರು ಎಲ್ಲರೂ ಸೇರಿ ಬಸ್ಸನ್ನ ರೋಡಿನ ಮೇಲೆ ಎಳೆದು ಆನಂತರ ಎಲ್ಲಾ ಪ್ಯಾಸೆಂಜರ್ಗಳಿಗೆ ಕೂಡಿಸಿ ಕಳಿಸುವಂತ ಕೆಲಸ ಮಾಡಿದರು. ರಮೇಶ್ ಒಡ್ಡೊಡಗಿ, ಶ್ರೀಶೈಲ್ ಹಿರೇಮಠ್, ಶ್ರೀಶೈಲ್ ಸಜ್ಜನ್, ದೇವರೆಡ್ಡಿ ಬಿರಾದಾರ್, ಭೀಮನಗೌಡ ಚಿಂಚೋಳಿ, ಲಕ್ಷ್ಮಣ್ ಚಲವಾದಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಮಾಡಬೇಕು ಎಂದು ಗ್ರಾಮಸ್ಥರು ಆಗ್ರಹಿಸಿದರು. ಜಿಲ್ಲಾ ವರದಿ ಎಂಬಿ ಮನಗೋಳಿ.
ಬರ್ರಿ, ನೀವೊಂದು ನೋಡಿ ಬನ್ನಿ ನಮ್ಮ ಮನೆಗೆ ಬರ್ರಿ, ಎಲ್ಲ ಮಂದಿ ಕಾಣ್ಬೇಕಲ್ಲ. ಇಷ್ಟು ಬಂದು ಇಷ್ಟು ಮಂದಿ ಮನೆ ಬೇಕಲ್ಲ. ಗಾಡಿ ಸಿಕ್ಕೊಂಡದ ಜಗ್ಗಿ ತುಂಬ.
ಸಾಹೇಬ್ರ, ಇದು ಯಾ- ಗಾಡಿ ಇದು ಈ ಟೈಪ್ ಆಗಲ್ಲ ಕಾರಣ ಏನ್ರಿ?
ಸರ್, ಏನಿಲ್ರಿ, ಅದು ಸ್ವಲ್ಪ ಜಂಪ್ ಇತ್ತು.
ಹ್ಞೂ
ಸ್ವಲ್ಪ ಸರ್ಕಾರ ಗಾಡಿ ಜಗ್ಗಿ ಬಿಡ್ತು. ಜಗ್ಗಿ ತಕ್ಷಣದಿಂದ ಸರ್ಕಾರ ಗಾಡಿ ಜಗ್ಗಿದ್ದು ಅಲ್ಲೇ ನಿಂತು ಬಿಡ್ತು. ಮುಂದೆ ಹೋಗಂತ ಚಾನ್ಸಸ್ ಇಲ್ಲ, ಏನಿಲ್ರಿ.
ಮೂವ್ ಆಗಿಲ್ಲ ಗಾಡಿ. ಪ್ಯಾಸೆಂಜರ್ ಎಷ್ಟು ಟೋಟಲ್ ನಿಮ್ಮ ಗಾಡ್ಯಾಗ?
ನೂರ ನಲವತ್ತರ ತನಕ ಇರ್ಬೋದು ಸರ್.
ನೂರ ನಲ್ವತ್ತು.
ಹ್ಞೂ ರೀ.
ಅವ್ರಿಗೆ ಯಾರಿಗೆ ಏನೂ ಆಗಿಲ್ಲ?
ಏನಿಲ್ಲ ಸರ್.
ನಿಮ್ಮ ಹೆಸರು ಹೇಳ್ರಿ.
ರಾಜು ರೀ. ಬೇಡ ಮತ್ತೆ ನಕ್ಕಿ.
ಕಂಡಕ್ಟರ್ ಸಾಹೇಬ್ರ, ನಿಮ್ಮ ಹೆಸರು ಹೇಳ್ರಿ.
ಹಾಂ, ಹೇಳಿ.
ಹೆಸರು?
ಅಜಿತ್ ಕುಮಾರ್.
ಈ ಗಾಡಿ ಹಿಂಗಾಲಕ್ಕೆ ಕಾರಣ ಏನ್ರಿ?
ರಸ್ತೆ ಸರಿ ಇಲ್ಲದ ಕಾರಣ ಮತ್ತು ಪ್ಯಾಸೆಂಜರ್ ಜಾಸ್ತಿ.
ಪ್ಯಾಸ್ ಪ್ಯಾಸೆಂಜರ್ ಎಷ್ಟಿದ್ದು ರೀ?
ಸುಮಾರು ನೂರ ನಲ್ವತ್ತು ಜನ ಇದ್ದಾರೆ.
ಯಾರಿಗೂ ಏನೂ ಅಪಘಾತ ಆಗಿಲ್ಲ?
ಯಾರಿಗೆ ಅಪಘಾತ ಆಗಿಲ್ಲ. ರಸ್ತೆಯಿಂದ ಸುಮಾರು
ಆದರೂ ಕಾಯ್ದಿರಿ ಕಾಯ್ದಿರಿ.
ಇದೆ.
ಹಾಂ, ಹೇಳ್ತಾರೆ ಯಾರು? ಅವೇ ಯಾವೂರು?
ನಮ್ದು ಅಸ್ಕಿ ರೀ.
ಅಸ್ಕಿ. ದಿನನಿತ್ಯ ಸಾಲಿ ಕಲಿಕೆರಿಗೆ ಹೋಗ್ತೀರಿ?
ಹೌದ್ರಿ.
ಬಸ್ ಈ ಸ್ಥಿತಿ ಆಗ್ಲಕ್ಕ ಕಾರಣ ಏನು?
ರೋಡ್ ರೋಡ್ ಸರಿ ಇಲ್ರಿ.
ಮತ್ತು ಇಷ್ಟು ದಿನ ಹೆಂಗೆ ತಿರುಗಾಡ್ತೀರಿ, ಹೆಂಗಿಲ್ಲ?
ಇಷ್ಟ್ ದಿನ ಏನೋ ತಿ- ಅನಿವಾರ್ಯ ಪರಿಸ್ಥಿತಿ ಐತಲ್ರಿ, ಮತ್ರಿ ಕಲಿಬೇಕನ್ನೋದ್ ಆಸೆಯಿಂದ ಹೋತಿವ್ರಿ, ಹಂಗ ಆಗಾಕತೈತ್ರಿ.
ನಿಮ್ಮ ಊರನವ್ರು ಯಾರೋ ಗಣ್ಯ ವ್ಯಕ್ತಿಗಳು ಏನೋ ಅಧಿಕಾರಿಗಳು ಏನೋ ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿಲ್ಲ?
ಕೊಟ್ಟಾರಿ, ಆದ್ರ ಅವ್ರ ಮಾಡಾರ್ ಮಾಡಿಲ್ರಿ.
ಕೊಟ್ಟಾರಿ, ಆದ್ರ ಅದು ತೆಗ್ಗ್ ಎಲ್ಲಿ ಇರ್ತೈತಿ ಅಲ್ಲಿ ಬರೇ ಇದು ಹಾಕಿ
ಸರ್, ನೀವು ಮೂಲಭೂತ ಸೌಕರ್ಯ ಕೊಡ್ತೀರಿ ಕೊಡ್ತೀರಿ ಅಂತ ಹೇಳ್ತೀರಿ. ರೋಡ್ ಎಲ್ಲ ಈ ತರ ಅದಾವ, ನಿಮ್ಗೆ ಗೊತ್ತಾಗಲ್ಲ ಏನ್ರಿ? ನಿಮ್ ಮಕ್ಳುನು ಸಾಲಿ ಕಲಿತಿರ್ತಾರ್ರಿ. ನೀವೇನ್ರಿ ಸ್ವಲ್ಪ ಏನೋ ಶ್ರೀಮಂತರ ಇದ್ದಿರ್ಬೋದ್ರಿ, ಯಾರ್ ನಮ್ಮಂತ ಬಡ್ರ ಮಕ್ಳು ಇಂಥ ರೋಡ್ ಮ್ಯಾಗೆ ಬರ್ಬೇಕಲ್ರಿ ಸ್ವಲ್ಪ ರೀ. ಅದನ್ನ ನೋಡ್ರಿ ಸರ್ ನೀವೇ ರೀ.
ಎಷ್ಟನೇ ಕ್ಲಾಸ್ ಬೈ?
ನಾ ಸೆಕೆಂಡ್ ಇಯರ್ ರೀ. ದಿನ ಅಕಸ್ಮಾತ್ ಹಿಂಗೇನ್ರ ಆಯ್ತು, ನಮ್ ತಂದೆ ತಾಯಿಗಳು ಮನ್ಯಾಗ ನಮ್ಮ ಮಕ್ಳು ಬರ್ತಾವತ್ತೆ ಕಾಯ್ಕೋತ ಕೂತಿರ್ತಾರಿ. ಈ ತರ ಹಿಂಗ ಆಯ್ತಂದ್ರ ಅದ್ ನಮ್ ತಂದೆ ತಾಯಿಗಳು ಹೆಂಗ್ ಇರ್ಬೇಡ ಹೇಳ್ರಿ.
ಇವತ್ ನಮ್ ಪುಣ್ಯ ರೀ, ಇದು ಬಸ್ ಇನ್ನ ಇದು ಆಗಿಲ್ರಿ.
ಹಿಂಗೆಲ್ಲ ರೋಡ್ ಅದು ಸ್ವಲ್ಪ ನೀವೆಲ್ಲ ಹೇಳಾಗ ಹೇಳ್ತಿರ್ತೀರಿ, ಅದು ಹಿಂಗೆಲ್ಲ ಮಾಡಾಗ್ರಿ ರೋಡ್ ಸರಿ ಮಾಡ್ತೀವಿ, ಮೂಲಭೂತ ಸೌಕರ್ಯ ಕೊಡ್ತೀವಿ ನಿಮ್ಗೆ ಅಂತ ಹೇಳ್ತೀರಿ. ಈ ತರ ರೋಡ್ ಅದು ಹಿಂಗಿತ್ತಂದ್ರ ಹೆಂಗ್ ಮಾಡ್ಬೇಕ್ರಿ ನಾವ್ ದಿನ ಹೋಗೋರ್ರಿ? ನೀವೇನ್ರಿ ಎ ಸಿ ರೂಮ್ದಾಗ ಕೂತ್ ಸುಮ್ ಕೂತಿರ್ತೀರಿ, ಇಲ್ಲೆಲ್ಲ ಅನ್ಭವ್ಸರ್ ನಾವ್ ಇರ್ತೀವ್ರಿ ಸರ್.
ಹೆಸರು ಹೇಳ್ರಿ.
ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ರವೀಂದ್ರ ಸುಧಾಕರ್ ಅವರು.
ನೀವು ಬೆಕ್ಕಿನಾಳ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹೌದಲ್ರಿ?
ಹೌದು.
ಈ ಥರ ಆದ್ರೆ ಹೆಂಗೆ ಸರ್?
ಈ ಥರ ಸರ ಸುಮಾರು ವರ್ಷಗಳಿಂದ ನೆನೆಗುದಿದ್ದ ರೋಡ್ ಕೆಲಸ. ಆದರೆ ಇದು ಹನ್ನೊಂದು ಕಿಲೋಮೀಟರ್ ಕಾಮಗಾರಿ ಅಷ್ಟೇ ನಿಂತದೆ. ಟೆಂಡರ್ ಹಂತದಾಗಿಲ್ಲ, ಯಾವ ಹಂತದಾಗಿಲ್ಲ. ಆದ ಕಾರಣ ಸಾಕಷ್ಟು ಬಾರಿ ನಾವು ಅಧಿಕಾರಿಗಳಿಗೆ, ಮೇಲ ಅಧಿಕಾರಿಗಳಿಗೆ ಮನವಿ ಮಾಡಿದರೂ ಈ ರಸ್ತೆ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಇವತ್ತು ಅನಾಹುತ ಒಂದು ತಪ್ಪಿದ, ಭಾರಿ ದೊಡ್ಡ ಅನಾಹುತ. ಸಾಕಷ್ಟು ವಿದ್ಯಾರ್ಥಿಗಳು ಮತ್ತು
ಮತ್ತು ನಿಮ್ಮ
ಜನರು ತುಂಬಿದಂಥ ಬಸ್ ಇವತ್ತ ಗುಂಡಿಗೆ ಬಿದ್ದು ಬೀಳೋ ಹಂತದಲ್ಲಿತ್ತು. ಆದರೆ ಜ ಡ್ರೈವರ ಒಂದು ಜಾಗರೂಕತೆಯಿಂದ ಅನಾಹುತ ತಪ್ಪಿಸಿದಾನ. ಅಭಿನಂದನೆಗಳು ಸಲ್ಲಿಸ್ಬೇಕು. ಯಾಕಂದ್ರೆ ನೂರಾರು ಮಕ್ಕಳು ಅದಾವ, ನೂರಾರು ಮಕ್ಕಳು ಮತ್ತು ಇಲ್ಲಿ ಕೆಂಬೈಗೆ ಹೋಗೋ ಜನರು ಸಾಕಷ್ಟು ಈ ಬಸ್ಸಿಗೆ ತುಂಬಿದ್ದಾರೆ. ಆದ್ರೆ ಅದು ಅನಾಹುತ ತಪ್ಪಿದ ನಮ್ಗೆ ಡ್ರೈವರಿಗೆ ಅಭಿನಂದನೆ ಸಲ್ಲಿಸ್ತಾ, ಇಲ್ಲಿ ಕಲ್ಕೇರಿಯಿಂದ ಅಸ್ಕಿವರೆಗೆ ರಸ್ತೆ ಇಲ್ಲಿ ಸರ್ಕಾರದವರು ಬೇಗನೆ ಎಚ್ಚೆತ್ತುಕೊಂಡು ಈ ಹೊಸ ಕಾಮಗಾರಿಯನ್ನು ಕೈಗೆತ್ತಿಕೊಳ್ಬೇಕಂತ ಹೇಳ್ತಾ ನಾನು ಸರ್ಕಾರದಲ್ಲಿ ಒಂದು ಮನವಿ ಮಾಡ್ತೀನಿ.
ಸರ, ಈ ಬಸ್ ಈ ಸ್ಥಿತಿ ಆದಕ್ಕೆ ಕಾರಣ ಏನು ಸರ್?
ರೋಡ್ ಸರಿ ಇರ್ಲಾರ್ದಕ್ಕೆ.
ಮತ್ತು ಅಧಿಕಾರಿಗಳಿಗೆ ಮತ್ತು ಶಾಸಕರಿಗೆ ತಿಳಿಸಿಲ್ವಾ ನೀವು?
ಈಗಾಗಲೇ ಶಾಸಕರಿಗೆ ಮತ್ತು ಅಧಿಕಾರಿಗಳಿಗೆ ಈಗಾಗಲೇ ಹಲವಾರು ಸಲ ನಾವು ಹೇಳಿವಿ.
ಹ್ಞೂ
ಬರೀ ಅವ್ರು ಏನದ ಹಾರಿಕೆ ಉತ್ತರ ಕೊಡ್ಲಕತ್ತಾರ. ಅಧಿಕಾರಿಗಳಿಗೆ ನಾವು ಒಂದು ಏನಿಲ್ಲ ಅಂದ್ರೆ ಕನಿಷ್ಠ ಒಂದು ಐವತ್ತು ಸಲ ಹೇಳಿವಿ, ರೋಡ್ ಹಿಂಗಾಗ್ಯದ ಅದನ್ನ ಏನ್ರ ಮಾಡ್ರಿ ಅಂತೇಳಿ. ಅವರು ಟೆಂಡರ್ ಆಗ್ಯದ ಅಂತ ಹೇಳಿದ್ರು. ಮಾನ್ಯ ಶಾಸಕರು ಕೂಡ ಬಿಟ್ನಾಳ ಉರ್ದು ಸಾಲಿ ಉದ್ಘಾಟನೆಗೆ ಬಂದಿದ್ರು. ಅವಾಗನು ಕೂಡ ಹೇಳಿದೆವು ನಾವು, ಸರ್ ಇದು ರೋಡ್ ಕೆಟ್ಟದ ಮಾಡ್ಸ್ರಿ ಅಂತೇಳಿ ಒಂದು ಮನವಿನೂ ಕೊಟ್ಟಿವಿ. ಅದಕ್ಕಾಗಿ ಇಲ್ಲಿವರೆಗೆ ಯಾವ ಅಧಿಕಾರಿಗಳಾಗಲಿ ಮಾನ್ಯ ಶಾಸಕರಾಗಲಿ ಇದ್ರ ಬಗ್ಗೆ ಕಾಳಜಿ ವಹಿಸಿಲ್ಲ. ಯಾಕಂದ್ರೆ ಇವತ್ತಿನ ಪರಿಸ್ಥಿತಿ, ಬಸ್ಸಿನ ಪರಿಸ್ಥಿತಿ ನೋಡಿದ್ರ ಇನ್ನ ಡ್ರೈವರ್ ಒಂದು ಚಾಣಕ್ತನದಿಂದ ಎಲ್ಲಾ ಶಾಲಾ ಮಕ್ಕಳು ಉಳ್ದಾವ. ಇಲ್ಲ ಅಂದ್ರೆ ಇವತ್ತು ಕನಿಷ್ಠ ಒಂದು ಅರವತ್ತು ಮಕ್ಕಳು, ಒಂದು ಇಪ್ಪತ್ತು ವೈದ್ಯರು ಮುದುಕರು ಸಾಯುವಂತ ಪರಿಸ್ಥಿತಿ ಇತ್ತು. ಇದು ಕಲಿಕೇರಿಯಿಂದ ಕೆಂಬಾಯಿಗೆ ಹೋಗುವಂತ ಬಸ್ ಇದು. ಅದಕ್ಕಾಗಿ ವಿದ್ಯಾರ್ಥಿಗಳು ಹೌಹಾರಿದವು, ನಾವು ಎಲ್ಲಿ ಉಳಿತೀವಿ ಇಲ್ಲ ಅಂತೇಳಿ. ಅದಕ್ಕಾಗಿ ಆ ಬಸ್ಸಿನ ಸ್ಥಿತಿ ಈಗ ನೀವು ಮೀಡಿಯಾದವ್ರಿಗೆ ಬಂದಿರಿ, ನೀವೇ ಅದರ ಪರಿಸ್ಥಿತಿ ನೋಡಿರಿ, ಮಕ್ಕಳ ಕಣ್ಣೀರನ್ನು ನೋಡಿರಿ, ಅವ್ರ ಕಡೆಯಿಂದ ಹೇಳಿಕೆನೂ ಹೇಳಿಸ್ಕೊಂಡಿರಿ. ಅದಕ್ಕಾಗಿ ಒಂದು ವೇಳೆ ಇದನ್ನ ಮಾಡಲಿಲ್ಲ ಅಂತಂದ್ರ, ಇನ್ನೊಂದು ತಿಂಗಳದೊಳಗೆ ಇದು ಕೈಗೆತ್ತಿಕೊಳ್ಳಿಲ್ಲ ಅಂದ್ರ ಮಾನ್ಯ ಶಾಸಕರಾಗಲಿ ಅಥವಾ ಅಧಿಕಾರಿಗಳಾಗಲಿ ಒಂದು ತಿಂಗಳಲ್ಲಿ ಇದನ್ನ ಸರಿಪಡಿಸಲಿಲ್ಲ ಅಂತಂದ್ರ, ಇದನ್ನ ರೋಡ್ ಮಾಡಿಸ್ಲಿಲ್ಲ ಅಂದ್ರ ನಾವು ಅನಿರ್ದಿಷ್ಟವಾಗಿ ನಾವು ರೋಡ್ ಮೇಲನೆ ಮುಷ್ಕರವನ್ನು ಮಾಡ್ಬೇಕಾಗ್ತದೆ ಅಂತೇಳಿ ನಾನು ಮನವಿ ಮಾಡ್ಕೋತೀನಿ.
ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ಶ್ರೀಶೈಲ ವಾಲಿಕರ್, ತಾಳಿಕೋಟೆ ತಾಲೂಕಾ ರೈತ ಸಂಘ ಅಧ್ಯಕ್ಷ.